ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ನಮಸ್ಕಾರ ವೀಕ್ಷಕರೇ, ಚಿತ್ತಾ ನಕ್ಷತ್ರದ ಬಗ್ಗೆ ಇವತ್ತು ಮಾತಾಡೋಣ. ಚಿತ್ತಾ ನಕ್ಷತ್ರ ಬರ್ತಕ್ಕಂಥ ರಾಶಿ ಎರಡು, ಒಂದು ಕನ್ಯಾ ರಾಶಿಲಿ ಬರುತ್ತೆ, ಅದಾದ ನಂತರ ತುಲಾ ರಾಶಿಲಿ ಬರ್ತಕ್ಕಂಥದ್ದು. ಯಾರ್ಯಾರು ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವ್ರಿಗೆ ಹೆಚ್ಚಾಗಿ ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತೀವಿ. ಸಿಕ್ಸ್ತ್ ಸೆನ್ಸ್ ಭಾಳ ಚೆನ್ನಾಗಿ ವರ್ಕ್ ಆಗುತ್ತೆ ಚಿತ್ತಾ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ. ಆಮೇಲೆ ಅವ್ರು ಭಾಳ ಒಂದು ಸೌಮ್ಯ ಸ್ವಭಾವ, ಭಾಳ ಒಂದು ಶಾಂತವಾಗಿರ್ತಾರೆ, ಸೌಮ್ಯವಾಗಿರ್ತಾರೆ. ಬಟ್ ಕೆಲಸ ಬಂತು ಅಂತಂದರೆ ಅವರಷ್ಟು ಅಗ್ರೆಸಿವ್ ಆಗೋರು ಇನ್ಯಾರೂ ಇಲ್ಲ. ಅಗ್ರೆಸಿವ್ ಅಂದರೆ ಅವರಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಕ್ಕಂಥದ್ದು. ಯಾವುದೇ ಕೆಲಸ ಬಂದರೂ ಕೂಡ ಅವ್ರು ಹೆಂಗಿರ್ತಾರೆ ಅಂದರೆ, ಏನು ಕೆಲಸ ಇದ್ದಾಗ ಒಂಥರ ಅವ್ರು ನೋಡೋಕ್ಕೆ ಒಂಥರ ಅಯ್ಯೋ ಒಂಥರ ಡೆಡ್ ಸೋಂಬಾರಿ ಸೋಂಬೇರಿತನ ಇರ್ತಕ್ಕಂಥದ್ದು. ಕೆಲಸ ಏನಾದ್ರು ಬಂತು ಅಂತಂದರೆ ಅದನ್ನು ಮುಗಿಯೋವರೆಗೂ ಬಿಡೋದಿಲ್ಲ. ಯಾರು ಕನ್ಯಾ ರಾಶಿಲಿ ಹುಟ್ಟಿರ್ತಾರೆ ಈ ನಕ್ಷತ್ರಕ್ಕೆ ಸ್ವಲ್ಪ ವ್ಯಾಪಾರದ ಮ ಸ್ವಲ್ಪ ಗುಣಗಳು ಹೆಚ್ಚಾಗಿರುತ್ತೆ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಹುಟ್ಟಿದವ್ರಿಗೆ ಸ್ವಲ್ಪ ವ್ಯಾಪಾರದ ಒಂದು ಮನೋಧರ್ಮ ಅಥವಾ ಲೇವಾದೇವಿ ಮನೋಧರ್ಮ ಅಥವಾ ಲೆಕ್ಕಾಚಾರದ ಮನೋಧರ್ಮ ಇರ್ತಕ್ಕಂಥದ್ದು. ಬಟ್ ಭಾಳ ಸಾಫ್ಟ್ ಹಾರ್ಟೆಡ್ ಇರ್ತಾರೆ. ತುಲಾ ರಾಶಿಲಿ ಹುಟ್ಟಿದವರು ಇರ್ತಕ್ಕಂಥ ಚಿತ್ತಾ ನಕ್ಷತ್ರದವರು ಭಾಳ ಸಾಫ್ಟ್ ಹಾರ್ಟೆಡ್ ಇರ್ತಾರೆ. ಫ್ಯಾಮಿಲಿಲಿ ಚಿತ್ತಾ ನಕ್ಷತ್ರದವ್ರು ಕಂಡ್ರೆ ಸ್ವಲ್ಪ ಕೋಪ ಜಾಸ್ತಿ ಅಂತ ಅನ್ಕೊಳ್ತಾರೆ. ಮೇಲ್ನೋಟದಲ್ಲಿ ಭಾಳ ಕೋಪಿಷ್ಟ್ರ ಥರ ಕಾಣಿಸಿದ್ರು ಒಳನೋಟದಲ್ಲಿ ಭಾಳ ಮೃದು. ಚಿತ್ತಾ ನಕ್ಷತ್ರದವ್ರು ಇನ್ನೊಂದು ಏನು ಅಡ್ವಾಂಟೇಜ್ ಅಂತಂದರೆ, ಅವ್ರಿಗೆ ಮುಂದೆ ಆಗ್ತಕ್ಕಂಥ ಒಂದು ಘಟನೆಗಳ ಬಗ್ಗೆ ಒಂದು ಅರಿವು ಅವ್ರಿಗೆ ಬರ್ತಾ ಇರುತ್ತೆ. ಅದನ್ನು ಅವ್ರು ಡೆವಲಪ್ ಮಾಡ್ಕೋಬೇಕು, ಭಾಳ ಇಂಪಾರ್ಟೆಂಟಾಗಿ. ಮುಂದೆ ಆಗ್ತಕ್ಕಂಥ ಘಟನೆ ಅವ್ರಿಗೆ ಒಂಥರ ಇಂಟ್ಯೂಷನ್ ಅಂತ ಹೇಳ್ತೀವಿ. ನಮಗೆ ಮುಂದೆ ಏನು ಬರುತ್ತೋ ಒಂಥರ ಸಾಕ್ಷಾತ್ಕಾರ ಥರ ಸಾಕ್ಷಾತ್ಕಾರ ಥರ ಅವ್ರಿಗೆ ಬರ್ತಾ ಇರುತ್ತೆ. ಅದನ್ನು ಡೆವಲಪ್ ಮಾಡ್ಕೋಬೇಕು. ಭಾಳಷ್ಟು ಕ್ರಿಯೇಟಿವ್ ಫೀಲ್ಡಲ್ಲಿ ಕ್ರಿಯೇಟಿವ್ ಮೈಂಡ್ ಇರುತ್ತೆ. ಮತ್ತು ಏನಾದ್ರು ಒಂದು ಐಟಮ್ಸ್ ಕೊಟ್ಟರೆ ಅದನ್ನು ಭಾಳ ಚೆನ್ನಾಗಿ ಒಂದು ವಿಭಿನ್ನ ರೀತಿ ಮಾಡ್ತಕ್ಕಂಥ ಒಂದು ಕ್ರಿಯೆ ಒಂದು ಐಡಿಯಾಸ್ ಅವ್ರಿಗೆ ಚಿತ್ತ ನಕ್ಷತ್ರದವ್ರಿಗೆ ಇರುತ್ತೆ. ಇಲ್ಲಿ ಒಂದು ವಿಶೇಷ ಏನು ಅಂತಂದರೆ, ಪ್ರತಿಯೊಂದು ನಕ್ಷತ್ರಕ್ಕೂ ಒಂದು ಅಧಿಪತಿ ಇರುತ್ತೆ. ಈ ಚಿತ್ತಾ ನಕ್ಷತ್ರದ ಅಧಿಪತಿ ಬಂದ್ಬಿಟ್ಟು ವಿಶ್ವಕರ್ಮ. ಎಲ್ಲರಿಗೂ ಗೊತ್ತಿರೋ ಹಾಗೆ ವಿಶ್ವಕರ್ಮ ಬಂದ್ಬಿಟ್ಟು ಈ ಎಂಟೈರ್ ಯೂನಿವರ್ಸ್, ಈ ಬ್ರಹ್ಮಾಂಡನ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಆರ್ಕಿಟೆಕ್ಟ್ ಅಂತಲೇ ಹೇಳ್ತಾರೆ.
ಸೊ ಈ ಒಂದು ಚಿತ್ತಾ ನಕ್ಷತ್ರ ಈ ಬಿಲ್ಡಿಂಗ್ ಆರ್ಕಿಟೆಕ್ಟ್ಗೆ ಅಥವಾ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತಕ್ಕಂಥ ಸಮಯದಲ್ಲಿ ಅಥವಾ ಫೌಂಡೇಶನ್ ಹಾಕ್ತಕ್ಕಂಥ ಸಮಯದಲ್ಲಿ ಅಥವಾ ಏನಾದ್ರು ಪ್ಲ್ಯಾನಿಂಗ್ ಕೊಡ್ಬೇಕು ನಾವು, ಫೌಂಡೇಶನ್ ಹಾಕೋಕ್ಕಿಂತ ಹೆಚ್ಚಾಗಿ ಪ್ಲ್ಯಾನಿಂಗ್ ಕೊಡ್ತಕ್ಕಂಥದ್ದು, ಒಳ್ಳೆ ಪ್ಲ್ಯಾನಿಂಗ್ ಬೇಕು ನಮಗೆ. ಆಯಾ ಯಾವ ಆಯದಲ್ಲಿ ನಾವು ತೊಗೊಳ್ಬೇಕು ಮತ್ತು ಯಾವ ಥರ ನೀಟಾಗಿ ಬರಬೇಕು. ಈ ಚಿತ್ತಾ ನಕ್ಷತ್ರದ ದಿವಸದಲ್ಲಿ ನಾವು ಯೂಸ್ ಮಾಡಿದ್ರೆ ಖಂಡಿತ ಪ್ಲ್ಯಾನಿಂಗ್ ಅದ್ಭುತವಾಗಿರುತ್ತೆ. ತುಂಬ ಜನ ಈ ಪ್ಲ್ಯಾನಿಂಗ್ ಟೈಮಲ್ಲಿ ಚಿತ್ತಾ ನಕ್ಷತ್ರ ಯೂಸ್ ಮಾಡಿದ್ರೆ ಈ ಒಡ್ಸಾಕೋದು ಅಂತ ಇರುತ್ತಲ್ಲ, ತುಂಬ ಜನ ಮನೆ ಕಟ್ಸ್ಬೇಕಾದ್ರೆ ಒಡ್ಸಿ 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 ಕಟ್ಸ್ತಾರೆ. ಅದು ಸರೋಗಿಲ್ಲ, ಇದು ಸರೋಗಿಲ್ಲ, ಟಾಯ್ಲೆಟ್ ಹೊಡೆದಾಕ್ಬಿಡೋದು, ಡೋರ್ ಹೊಡೆದಾಕ್ಬಿಡೋದು, ತುಂಬ ಜನ ಈ ಒಂದು ತಪ್ಪುಗಳನ್ನ ಮಾಡ್ತಕ್ಕಂಥದ್ದು. ಅದಕ್ಕೆ ಒಂದು ಪರಿಹಾರ ಲಾಸ್ಟಲ್ಲಿ ಕೊಡ್ತೀನಿ, ಚಿತ್ತಾ ನಕ್ಷತ್ರದ್ದು ಏನು ಮಾಡಬೇಕು ಅಂತ. ಸೊ ಚಿತ್ತಾ ನಕ್ಷತ್ರದ ಟೈಮಲ್ಲಿ ಇದು ಮಾಡಿದ್ರೆ ಈಗ ಈ ರೀತಿ ಬರ್ತಕ್ಕಂಥದ್ದು ಏನಂತಂದರೆ, ಈ ಒಡೆದಾಕಿ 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 ಕಟ್ತಕ್ಕಂಥದ್ದು, ಬರೀ ಆಲ್ಟ್ರೇಷನ್ ಆಲ್ಟ್ರೇಷನ್ ಮಾಡ್ತಕ್ಕಂಥದ್ದು ಸ್ವಲ್ಪ ಭಾಳಷ್ಟು ಕಮ್ಮಿ ಆಗುತ್ತೆ. ಸೊ ಯಾರೇ ಪ್ಲ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಫಸ್ಟ್ ಬರೆದಿಟ್ಕೊಳ್ಳಿ, ಚಿತ್ತಾ ನಕ್ಷತ್ರದ ಒಂದು ದಿವಸದಲ್ಲಿ ಒಂದು ಪ್ಲ್ಯಾನಿಂಗ್ ಹಾಕಿಸಿ. ಯಾಕಂದರೆ ಚಿತ್ತಾ ನಕ್ಷತ್ರದ ಅಧಿಪತಿ ನಾನು ಆವಾಗಲೇ ಹೇಳ್ದಂಗೆ ವಿಶ್ವಕರ್ಮ. ಎಷ್ಟು ಪರ್ಫೆಕ್ಟಾಗಿ ಹೇಗೆ ನಾವು ಮನೆ ಒಂದು ಪ್ಲ್ಯಾನಿಂಗಲ್ಲಿ ಕಟ್ತೀವೋ, ಈ ಯೂನಿವರ್ಸ್ ಕೂಡ, ಈ ಬ್ರಹ್ಮಾಂಡ ಕೂಡ ಪ್ಲ್ಯಾನಿಂಗಲ್ಲೇ ಬಂದಿರತಕ್ಕಂಥದ್ದು. ಒಂದು ಒಳ್ಳೆ ಕ್ರಿಯೇಟಿವ್ ಮೈಂಡ್ ಭಾಳ ಇರೋದ್ರಿಂದ ಯಾವುದೋ ಒಂದು ಜೀವನದಲ್ಲಿ ಒಂದು ಕ್ರಿಯೇಟಿವ್ ಫೀಲ್ಡ್ನ ಆರಿಸ್ಕೊಳ್ಳೋದು ಒಳ್ಳೆಯದು. ಬಟ್ ಈ ಒಂದು ನಕ್ಷತ್ರಕ್ಕೆ ಶುಕ್ರನ ದೋಷ ಕಾಡುತ್ತೆ. ಒಂದೊಂದು ನಕ್ಷತ್ರಕ್ಕೂ ಒಂದೊಂದು ದೋಷ. ಶುಕ್ರನ ದೋಷ ಅಂದರೆ ಏನಿಲ್ಲಿ? ಶುಕ್ರ ಅಂದರೆ ಇಲ್ಲಿ ಒಂದು ಫೀಮೇಲ್ ಅಂತ ಹೇಳ್ಬೋದು. ಈ ಫೀಮೇಲ್ ಇರೋ ಇರ್ತಕ್ಕಂಥದ್ದು ಬಂದಾಗ ಏನಾಗುತ್ತೆ, ಹೆಣ್ಣು ಮಕ್ಕಳಿಂದ ಅಥವಾ ಒಂದು ಫೀಮೇಲ್ ಫೆಟರ್ನಿಟಿನಿಂದ ಭಾಳಷ್ಟು ತೊಂದರೆ ಬರ್ತಕ್ಕಂಥದ್ದು ಅಂತ ತೋರಿಸುತ್ತೆ. ಸೊ ಸಾಧ್ಯವಾದಷ್ಟು ಫೀಮೇಲ್ ಫೆಟರ್ನಿಟಿನ ಬೈಯೋದಾಗ್ಲಿ ಮಾಡೋದಾಗ್ಲಿ, ಅಥವಾ ಜಗಳ ಮಾಡ್ತಕ್ಕಂಥದ್ದಾಗಲಿ, ಅಥವಾ ಅದು ವೈಫ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ತಾಯಿ ಆಗಿರ್ಬೋದು, ಸ್ವಲ್ಪ ಅವ್ರನ್ನ ಭಾಳ ಪ್ರೀತಿ ಪ್ರೇಮದಿಂದ ನೋಡ್ಕೊಳ್ತಕ್ಕಂಥದ್ದು, ಸಮಾಧಾನದಿಂದ ನೋಡ್ಕೊಳ್ತಕ್ಕಂಥದ್ದು ಏನಾದ್ರು ಖಂಡಿತ ಮಾಡಿದ್ದಲ್ಲಿ ವೈವಾಹಿಕ ಜೀವನನೂ ಚೆನ್ನಾಗಿರುತ್ತೆ, ನೆಮ್ಮದಿಯಾಗೂ ಇರ್ಬೋದು. ಇಲ್ಲ ಅಂದರೆ ಈ ಚಿತ್ತಾ ನಕ್ಷತ್ರದವ್ರಿಗೆ ಈ ಶುಕ್ರನ ದೋಷ ಮತ್ತು ಹಣ ಹಣ ಮತ್ತು ಲೈಫ್ ಸ್ಟೈಲು ನಮಗೆ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಬರುತ್ತೆ. ಶುಕ್ರ ಅಂದರೆ it is also for life style, ನಮಗೆ ಒಂದು ಸುಖ ಸಂಪತ್ತು ಅಂತ ಹೇಳ್ತೀವಲ್ಲ, ಅದು ಕಮ್ಮಿ ಆಗ್ತಕ್ಕಂಥದ್ದು. ಸೊ ಇದಕ್ಕೆ ಈ ಚಿತ್ತಾ ನಕ್ಷತ್ರದವ್ರಿಗೆ ಭಾಳ ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ತಂತ್ರ ಅಂದರೆ ಯಾವ್ದಾದ್ರು ಒಂದು ಜ್ಯುವೆಲರಿ, ಅಂದರೆ ಈ ಶೈನಿಂಗ್ ಬರ್ತಕ್ಕಂಥ ಜ್ಯುವೆಲರಿದೊಂದು ಚಿತ್ರ ಪರ್ಸಲ್ಲಿ ಇಟ್ಕೊಳ್ಳಿ, ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಲಾಭ ಆಗುತ್ತೆ. ಜ್ಯುವೆಲರಿ ಯಾವ್ದಾರೊಂದು ಜ್ಯುವೆಲರಿ ಇರುತ್ತೆ, ಈ ಶೈನಿಂಗ್ ಬರ್ತಕ್ಕಂಥದ್ದು, ಆ ಫೋಟೋದಲ್ಲೇ ಶೈನಿಂಗ್ ಕಾಣಿಸ್ತಕ್ಕಂಥ ಒಂದು ಸಣ್ಣ ಫೋಟೋ ಇಟ್ಕೊಂಡಲ್ಲಿ ಈ ಶುಕ್ರನ ಒಂದು ದೋಷನೂ ಹೋಗುತ್ತೆ, ಮತ್ತು ಚಿತ್ತಾ ನಕ್ಷತ್ರದ ಒಂದು ಅಭಿವೃದ್ಧಿನ ಆಗ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಸೊ ಒಳ್ಳೆಯದಾಗಲಿ ಎಲ್ಲರಿಗೂ.